ಸೀಟು MLA seat ಸಿಕ್ಕಿಲ್ಲ ಅಂದ್ಮೇಲೆ ಕೋಪ ಮಾಡಿಕೊಂಡು ಪಾರ್ಟಿ ಬಿಟ್ಟೋಗ್ತಾರೆ. ಆದ್ರೆ Sumalatha ambareesh MP ticket ನ ಬಿಟ್ಟು ಕೊಟ್ಟು ನಾನು ಬಿಜೆಪಿ ಪಕ್ಷವನ್ನ ಸೇರುವಂತ ನಿರ್ಧಾರವನ್ನ ಮಾಡಿದ್ದೀನಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬಾರಿ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ರಾಜ್ಯದ ಗಮನ ಸೆಳೀತಾ ಇತ್ತು. ಅದಕ್ಕೆ ಪ್ರಮುಖ ಕಾರಣ Sumalatha ambareesh ಅವರಿಗೆ ಮೈತ್ರಿ ಟಿಕೆಟ್ ಕೈತಪ್ಪಿ ಹೋಯಿತು, ಜೆಡಿಎಸ್ ಪಾಲಾಯಿತು, ಕುಮಾರಸ್ವಾಮಿಯಲ್ಲಿ ಕ್ಯಾಂಡಿಡೇಟ್ ಆದರು. ಹೀಗಾಗಿ Sumalatha ambareesh ಏನು ನಿರ್ಧಾರ ತೆಗೆದುಕೊಳ್ಳಬಹುದು ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇತ್ತು. ಕೊನೆಗೂ Sumalatha ambareesh ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡಿದ್ದಾರೆ. ಜೊತೆಗೆ ಕಳೆದ ಬಾರಿ ಯಾವ ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರೋ ಆ ಸ್ವಾಭಿಮಾನಿ ಅಸ್ತ್ರವನ್ನ ಇದೀಗ ಕಳಚಿಟ್ಟಿದ್ದಾರೆ ಅಥವಾ ಬದಿಗಿಟ್ಟಿದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ, ಕಳೆದ ಬಾರಿ ಯಾರ ವಿರುದ್ಧ ಸ್ವಾಭಿಮಾನಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರೋ ಅವರಿಗೆ ಬೆಂಬಲ ಕೊಡೋದಿಕ್ಕೆ Sumalatha ambareesh ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅಂದ್ರೆ Sumalatha ambareesh ಅವರ ಮೊದಲ ನಿರ್ಧಾರ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿ ಅವರಿಗೆ ತಮ್ಮ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಪ್ರಮುಖ ನಿರ್ಧಾರ, ಕಳೆದ ಬಾರಿ ಬಿಜೆಪಿಯಿಂದ ಬಾಹ್ಯ ಬೆಂಬಲವನ್ನ ಪಡೆದಿದ್ರು, ಅದಾದ ಬಳಿಕ ಬಿಜೆಪಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ರು, ಅದರ ಪಕ್ಷಕ್ಕೆ ಸೇರ್ಪಡೆ ಆಗಿರಲಿಲ್ಲ. ಆದರೆ ಇದೀಗ Sumalatha ambareesh ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಿದ್ದೀನಿ ಅಂತ ಘೋಷಣೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಏಪ್ರಿಲ್ 6ನೇ ತಾರೀಕು Sumalatha ambareesh ಬಿಜೆಪಿ ಸೇರ್ಪಡೆ ಆಗುವಂತ ಸಾಧ್ಯತೆ ಇದೆ. ಇದು Sumalatha ambareesh ಅವರಿಗೆ ಸಂಬಂಧಪಟ್ಟಂತ ಪ್ರಮುಖ ಬೆಳವಣಿಗೆ. ಈ ಮೂಲಕ ಮಂಡ್ಯದ ಒಂದಷ್ಟು ಕುತೂಹಲಕ್ಕೆ, ಗೊಂದಲಕ್ಕೆ ಎಲ್ಲದಕ್ಕೂ ಕೂಡ ತೆರೆ ಎಳೆಯುವಂತ ಕೆಲಸವನ್ನ Sumalatha ambareesh ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಯ್ತು, Sumalatha ambareesh ಅವರ ಈ ನಿರ್ಧಾರಕ್ಕೆ ಕಾರಣ ಏನು? ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. Sumalatha ambareesh ಮುಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ Sumalatha ambareesh ಅವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಪಕ್ಷೇತರರಾಗಿ ಸ್ಪರ್ಧೆ ಮಾಡಬಹುದು ಅಂತ. ಒಂದು ಹಂತಕ್ಕೆ Sumalatha ambareesh ಅಂಥದ್ದೇ ನಿರ್ಧಾರವನ್ನ ತೆಗೆದುಕೊಂಡಿದ್ರಂತೆ. ಆದರೆ ಕೊನೆಯ ಕ್ಷಣದಲ್ಲಿ ಆ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ. ಅಂತಿಮವಾಗಿ ಪಕ್ಷೇತರ ಸ್ಪರ್ಧೆಯ ಸಹವಾಸವೇ ಬೇಡ ಎನ್ನುವಂತ ಡಿಸಿಷನ್ಗೆ ಬಂದಿದ್ದಾರೆ. ಈ ನಿರ್ಧಾರವನ್ನ ತಾಳ್ತಾ ಇದ್ದ ಹಾಗೆ ಅಂತಿಮವಾಗಿ ಇವತ್ತು ಮಂಡ್ಯದಲ್ಲಿ ಸಭೆ ಕರೆದಿದ್ರು, ದೇವಸ್ಥಾನಕ್ಕೆ ಭೇಟಿ ಕೊಟ್ಟರು. ನಟ ದರ್ಶನ್ ಸೇರಿದಂತೆ ಸಾಕಷ್ಟು ಅವರ ಬೆಂಬಲಿಗರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಅವರು ಎಲ್ಲ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಹೋದ್ರು. ಮಂಡ್ಯಕ್ಕೋಸ್ಕರ ಏನು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ, ಕಳೆದ ಬಾರಿಯ ಚುನಾವಣೆ ಹೇಗಿತ್ತು, ಈಗ ಚುನಾವಣೆಯನ್ನ ಫೇಸ್ ಮಾಡಿದ್ರೆ ಏನೆಲ್ಲ ಸವಾಲುಗಳು ಎದುರಾಗುತ್ತೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕೊನೆಗೆ ನರೇಂದ್ರ ಮೋದಿ ಹಾಗೆ ಬಿಜೆಪಿಯನ್ನ ಹಾಡಿ ಹೊಗಳಿದ್ರು. ಅಭಿವೃದ್ಧಿಯ ಪರವಾಗಿ ಅವರು ಕೆಲಸವನ್ನ ಮಾಡ್ತಿದ್ದಾರೆ, ಈ ಕಾರಣಕ್ಕಾಗಿ ನಾನು ಬಿಜೆಪಿ ಸೇರ್ಪಡೆ ಆಗ್ತಿದ್ದೇನೆ, ಬಿಜೆಪಿಯ ಅಭ್ಯರ್ಥಿ ಅಥವಾ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ಬೆಂಬಲವನ್ನ ಕೊಡ್ತಿದ್ದೇನೆ ಎನ್ನುವಂತ ಘೋಷಣೆಯನ್ನ Sumalatha ambareesh ಅವರು ಮಾಡಿದ್ದಾರೆ. ಈ ಮೂಲಕ ಚುನಾವಣೆಯಿಂದ ಹಿಂದೆ ಸರಿತಾ ಇದ್ದೇನೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ Sumalatha ambareesh ಹೇಳಿದ್ರು. ಹಾಗೆ ಅವರು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಿದ್ದಂಥ ವಿಚಾರ ಅಂದ್ರೆ, ನಾನು ಮಂಡ್ಯವನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ, ನಾನು ಮಂಡ್ಯದಲ್ಲೇ ಇರ್ತೇನೆ. ನನಗೆ ಬೆಂಗಳೂರು ಉತ್ತರ, ಪ್ರತಾಪ್ ಸಿಂಹರಿಂದ ತೆರವಾದಂಥ ಮೈಸೂರು ಲೋಕಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಎಲ್ಲ ಆಫರ್ ಕೂಡ ಇತ್ತು. ಆದ್ರೆ ಅದೆಲ್ಲವನ್ನು ಕೂಡ ರಿಜೆಕ್ಟ್ ಮಾಡಿದ್ದೇನೆ. ಮಂಡ್ಯಕ್ಕೋಸ್ಕರ ಫೈಟ್ ಮಾಡಿದೆ, ಮಂಡ್ಯ ಟಿಕೆಟ್ಗೋಸ್ಕರ ಆಗ್ರಹ ವ್ಯಕ್ತಪಡಿಸ್ದೆ, ಆದ್ರೆ ಕೊನೆಗೆ ಟಿಕೆಟ್ ಸಿಗ್ಲಿಲ್ಲ. ಆದ್ರೆ ನಾನು ಮಂಡ್ಯ ಬಿಡೋದಿಲ್ಲ ಎನ್ನುವಂಥ ಸ್ಪಷ್ಟನೆ ಕೊಟ್ಟರು. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ಕೊನೆಯದಾಗಿ ಹೇಳ್ತಾ ಹೋಗ್ತೀನಿ. ಇನ್ನು ಸುಮಲತಾ ಅಂಬರೀಶ್ ಅವರ ಈ ನಿರ್ಧಾರಕ್ಕೆ ಪ್ರಮುಖ ಕಾರಣಗಳು ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಸುಮಲತಾ ಅಂಬರೀಶ್ ಕೊನೆಯವರೆಗೂ ಕೂಡ ಟಿಕೆಟ್ ಸಿಗುತ್ತೆ ಎನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದ್ರೆ ಟಿಕೆಟ್ ಕೈ ತಪ್ಪಿ ಹೋಯಿತು. ಅಪ್ಪಿ ತಪ್ಪಿ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ರೆ ಈ ಬಾರಿ ಚುನಾವಣೆ ಕಳೆದ ಬಾರಿಯ ರೀತಿಯಲ್ಲಿ ಇಲ್ಲ. ಕಳೆದ ಬಾರಿ ಅಂಬರೀಶ್ ಅವರ ಅನುಕಂಪ ವರ್ಕೌಟ್ ಆಯಿತು, ನಟ ದರ್ಶನ್ ಹಾಗೆ ಯಶ್ ಅವರ ಪ್ರಚಾರ ವರ್ಕೌಟ್ ಆಯಿತು, ಸ್ವಾಭಿಮಾನಿ ಅಸ್ತ್ರ ಅನ್ನೋದು ವರ್ಕೌಟ್ ಆಯಿತು, ಹೊಸ ಅಲೆ ಕ್ರಾಂತಿ ಅದೆಲ್ಲವೂ ಕೂಡ ಸುಮಲತಾ ಅಂಬರೀಶ್ ಅವರ ಪರವಾಗಿ ನಿಂತ್ಕೊಳ್ತು. ಕಾಂಗ್ರೆಸ್ ಹಾಗೆ ಬಿಜೆಪಿಯಿಂದಲೂ ಕೂಡ ಬೆಂಬಲ ಸಿಕ್ತು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿಯನ್ನ ಕೆಡ್ಡಾಗೆ ಕೆಡವಲೇಬೇಕು ಅಂತ ಎಲ್ಲರೂ ಕೂಡ ಒಗ್ಗಟ್ಟಾದ್ರು. ಅವರೆಲ್ಲರೂ ಕೂಡ ಸುಮಲತಾ ಅಂಬರೀಶ್ ಅವರ ಬೆಂಬಲಕ್ಕೆ ನಿಂತ್ಕೊಂಡ್ರು. ಇದೆಲ್ಲವೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಹಂತ ಹಂತವಾಗಿ ಪ್ಲಸ್ ಆಗ್ತಾನೆ ಹೋಯ್ತು. ಜೊತೆಗೆ ಜೆಡಿಎಸ್ ನಾಯಕರ ಮಾತು ಮನಸ್ಸಿಗೆ ಬಂದ ಹಾಗೆ ಒಂದಷ್ಟು ಮಾತನಾಡಿದ್ರು, ಅದು ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಪ್ಲಸ್ ಆಗ್ತಾ ಹೋಯ್ತು. ಜೊತೆಗೆ ಕುಮಾರಸ್ವಾಮಿ ಸಿಎಂ ಮಗ ಎನ್ನುವಂತಹ ವಿಚಾರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮೈನಸ್ ಆಯಿತು, ಆದ್ರೆ ಅದು ಸುಮಲತಾ ಅಂಬರೀಶ್ ಅವರಿಗೆ ಪ್ಲಸ್ ಆಯಿತು. ಇದೆಲ್ಲವೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಕಳೆದ ಬಾರಿ ಪಾಸಿಟಿವ್ ವಿಚಾರಗಳೇ, ಹಂತ ಹಂತಕ್ಕೂ ಕೂಡ ಪ್ಲಸ್ ಆದಂತ ವಿಚಾರವೇ. ಹೀಗಾಗಿ ಭರ್ಜರಿಯಾದಂಥ ಗೆಲುವನ್ನ ಸಾಧಿಸೋಕೆ ಸಾಧ್ಯ ಆಯಿತು. ಆದರೆ ಈ ಬಾರಿ ಮಂಡ್ಯದಲ್ಲಿ ಆ ರೀತಿಯಾದಂಥ ವಾತಾವರಣ ಇಲ್ಲ. ಮೊದಲ ವಿಚಾರ, ಕಾಂಗ್ರೆಸ್ನಿಂದ ಬೆಂಬಲ ಸಿಗೋದಿಲ್ಲ, ಕಾಂಗ್ರೆಸ್ನಿಂದ ಅಭ್ಯರ್ಥಿಯ ಘೋಷಣೆ ಆಗಿದೆ, ಅಲ್ಲಿ ಕಾಂಗ್ರೆಸ್ನಿಂದಲೂ ಕೂಡ ಸ್ಪರ್ಧೆ ಇದೆ. ಎರಡನೇ ವಿಚಾರ, ಬಿಜೆಪಿ ಬೆಂಬಲ ಮಾತ್ರ ಸಿಕ್ಕರೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಅಂದ್ರೆ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಕೇವಲ ಬಿಜೆಪಿಯ ಒಂದಷ್ಟು ನಾಯಕರು ಅವರಿಗೆ ಸಪೋರ್ಟ್ ಮಾಡಿದ್ರೂ ಕೂಡ ಅದು ಅವರಿಗೆ ಪ್ಲಸ್ ಆಗೋದಿಲ್ಲ. ಯಾಕಂದ್ರೆ ಬಿಜೆಪಿಗೆ ಮಂಡ್ಯದಲ್ಲಿ ಹೇಳಿಕೊಳ್ಳುವಂತ ಅಸ್ತಿತ್ವ ಇಲ್ಲ. ಕಳೆದ ಬಾರಿ ರೀತಿಯಾದಂತಹ ಅನುಕಂಪದ ಅಲೆ ಇಲ್ಲ. ಕಳೆದ ಬಾರಿ ರೀತಿಯಾದಂತಹ ಸ್ವಾಭಿಮಾನಿ ಅಸ್ತ್ರ ಅಥವಾ ಇನ್ನೊಂದು ಮಗದೊಂದು ಏನೇ ಪ್ರಯೋಗ ಮಾಡಿದ್ರೂ ಕೂಡ ಅದಷ್ಟರ ಮಟ್ಟಿಗೆ ಸುಮಲತಾ ಅವರ ಬೆಂಬಲಕ್ಕೆ ನಿಂತ್ಕೊಳ್ಳೋದಿಲ್ಲ. ಕಳೆದ ಬಾರಿ ಏನೋ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕೆಡ್ಡಾಗೆ ಕೆಡುವುದಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ರು. ಆದ್ರೆ ಈ ಬಾರಿ ಸ್ವತಃ ಕುಮಾರಸ್ವಾಮಿ ಅಖಾಡದಲ್ಲಿ ಇದ್ದಾರೆ. ಕುಮಾರಸ್ವಾಮಿ ಅವರನ್ನ ಕೆಡ್ಡಾಗೆ ಕೆಡುವುದು ಅಷ್ಟು ಮಟ್ಟಿಗೆ ಸುಲಭ ಅಲ್ವೇ ಅಲ್ಲ. ಕಳೆದ ಬಾರಿ ಒಂದಷ್ಟು ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಜೆಡಿಎಸ್ಗೆ ಮೈನಸ್ ಆಗ್ತಾ ಹೋಗಿತ್ತಲ್ಲ, ಅದು ಈ ಬಾರಿ ಜೆಡಿಎಸ್ಗೆ ಮೈನಸ್ ಆಗುವಂತ ಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಜೆಡಿಎಸ್ ನಾಯಕರು ಕಳೆದ ಬಾರಿಯ ಸೋಲಿನಿಂದಾಗಿ ಪಾಠ ಕಲಿತು ಬಿಟ್ಟಿದ್ದಾರೆ. ಹೀಗಾಗಿ ಸುಮಲತಾ ಅಂಬರೀಶ್ ಅವರಿಗೆ ಸುಖಾಸುಮ್ಮನೆ ಅಸ್ತ್ರವನ್ನ ಕೊಡೋದಕ್ಕೆ ಅವರಂತೂ ರೆಡಿ ಇಲ್ಲ. ಹೀಗಾಗಿ ಸುಮಲತಾ ಅಂಬರೀಶ್ ಅವರಿಗೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ಲಸ್ ಆಗುವಂತ ಸಂಗತಿಗಳು ಇರಲೇ ಇಲ್ಲ. ಅದಕ್ಕೂ ಮಿಗಿಲಾಗಿ ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆಯಿಂದ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಎನ್ನುವಂಥ ಸ್ಥಿತಿಯೂ ಕೂಡ ಈಗ ಇಲ್ಲ. ಅಂದ್ರೆ ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆ ಮಾಡಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಪೆಟ್ಟಾಗ್ಬಿಡುತ್ತೆ ಅಥವಾ ಕುಮಾರಸ್ವಾಮಿ ಅವರಿಗೆ ಹೊಡೆತ ಬೀಳುತ್ತೆ ಎನ್ನುವಂಥ ಸ್ಥಿತಿಯಲ್ಲಿ ಈ ಬಾರಿ ಇಲ್ಲವೇ ಇಲ್ಲ. ಯಾಕಂದ್ರೆ ಮಂಡ್ಯ ಜನರನ್ನೇ ಮಾತನಾಡಿಸಿದಂಥ ಸಂದರ್ಭದಲ್ಲಿ ಅವರೇ ಸ್ವತಃ ಸುಮಲತಾ ಅಂಬರೀಶ್ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾರೆ. ಮಂಡ್ಯಕ್ಕೆ ಬರ್ತೀನಿ ಅಂದ್ರು, ಮನೆ ಮಾಡ್ತೀನಿ ಅಂದ್ರು, ಏನೇನೋ ಭರವಸೆಯನ್ನ ಕೊಟ್ಟರು, ಅದ್ರದ್ದು ಯಾವುದು ಕೂಡ ಈಡೇರಲಿಲ್ಲ ಎನ್ನುವಂಥ ಆಕ್ರೋಶ ಇದೆ. ಇದೆಲ್ಲವೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡಿ ಶ್ರಮ ಹಾಕಿದ್ರು ಕೂಡ ಫಲಿತಾಂಶ ಬರೋದಿಲ್ಲ ಅನ್ನೋದು ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ.
ಹಾಗಾದ್ರೆ ಸುಮಲತಾ ಅವರ ಮುಂದಿನ ನಡೆ ಏನು, ಏನೆಲ್ಲ ಆಗಬಹುದು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸುಮಲತಾ ಅಂಬರೀಶ್ ಅವರ ಮುಂದೆ ಎರಡು ಆಯ್ಕೆಯನ್ನ ಮುಂದಿಡಲಾಗಿದೆಯಂತೆ. ಜೆಡಿಎಸ್ನ ವರಿಷ್ಠರು ಅವರ ಮುಂದೆ ಇಟ್ಟಿರುವಂತಹ ಒಂದು ಆಯ್ಕೆ ಅಂದ್ರೆ, ನೀವು ಮಂಡ್ಯನ ಬಿಡೋದಿಕ್ಕೆ ಹೋಗಬೇಡಿ, ನೀವೀಗ ಲೋಕಸಭಾ ಸಂಸದರಾಗಬೇಕು ಅಂದ್ರೆ ಮಂಡ್ಯ ಬಿಟ್ಟು ಬೇರೆ ಯಾವುದಾದ್ರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು, ನೀವು ಮಂಡ್ಯ ಬಿಟ್ಟು ಹೋದ ರೀತಿಯಲ್ಲಿ ಸಂದೇಶವನ್ನು ಸಾರಿದ ಹಾಗಾಗತ್ತೆ. ರಾಜ್ಯಸಭಾ ಮೆಂಬರ್ ಆಗಿ ಬಿಟ್ರೆ ನೀವು ಮಂಡ್ಯವನ್ನ ಬಿಟ್ಟ ಹಾಗೂ ಆಗೋದಿಲ್ಲ. ಹಾಗೆ ರಾಜ್ಯಸಭಾ ಮೆಂಬರ್ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಿರೋದಿಲ್ಲ. ನೀವು ರಾಜ್ಯಸಭಾ ಮೆಂಬರ್ ಆಗಿ ಮಂಡ್ಯಕ್ಕೆ ಬೇಕಾದಂತ ಕೆಲಸವನ್ನ ಮಾಡಬಹುದು, ಆಗಲೂ ಕೂಡ ನಿಮಗೆ MP ಸ್ಥಾನಮಾನವೇ ಇರುತ್ತೆ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರಿಂದ ಅವರಿಗೆ ಭರವಸೆ ಸಿಕ್ಕಿದೆಯಂತೆ. ಜೊತೆಗೆ ನೀವೇನಾದ್ರೂ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರ್ತೀರಿ ಅಂದ್ರೆ ಅಂಥದ್ದೊಂದು ಅವಕಾಶವನ್ನ ಮಾಡಿಕೊಡ್ತೀವಿ ಎನ್ನುವಂತ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಯಾಕಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿಯ ಮೈತ್ರಿಯನ್ನ ಮುಂದಿನ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಮುಂದುವರಿಸಿಕೊಂಡು ಹೋಗುವಂತ ಪ್ಲಾನ್ ಅನ್ನ ಹಾಕಿಕೊಳ್ಳಲಾಗಿದೆ. ಹೀಗಾಗಿ ಮಂಡ್ಯದ ಯಾವುದಾದ್ರೊಂದು ವಿಧಾನಸಭಾ ಕ್ಷೇತ್ರ, ಮದ್ದೂರು ಅಥವಾ ಯಾವುದಾದ್ರೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಮಗೆ ಟಿಕೆಟ್ ಕೊಡ್ತೀವಿ ಎನ್ನುವಂತ ಭರವಸೆಯೂ ಕೂಡ ಸಿಕ್ಕಿದೆಯಂತೆ. ಈ ಮೂಲಕ ರಾಷ್ಟ್ರ ರಾಜಕಾರಣದಿಂದ ರಾಜ್ಯ ರಾಜಕಾರಣಕ್ಕೆ ಮರಳೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತೀವಿ, ಆಗಲೂ ಕೂಡ ನೀವು ಮಂಡ್ಯ ಬಿಟ್ಟ ಹಾಗಾಗೋದಿಲ್ಲ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರಿಂದ ಭರವಸೆ ಸಿಕ್ಕಿದೆ. ಎಲ್ಲ ಭರವಸೆಯ ಕಾರಣಕ್ಕಾಗಿ ಸುಮಲತಾ ಅಂಬರೀಶ್ ಸ್ಪರ್ಧೆಯಿಂದ ಹಿಂದೆ ಸರಿದ್ರು. ಕೊನೆ ಕ್ಷಣದಲ್ಲಿ ಇನ್ನೊಂದು ವರ್ಕೌಟ್ ಆದಂತ ವಿಚಾರ ಅಂದ್ರೆ, ಕುಮಾರಸ್ವಾಮಿಯವರು ಸ್ವತಃ ಮನೆ ಬಾಗಿಲಿಗೆ ಬಂದಿತ್ತು. ಕುಮಾರಸ್ವಾಮಿ ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಸುಮಲತಾ ಅಂಬರೀಶ್ ಅವರ ಮನೆ ಬಾಗಿಲಿಗೆ ನಾನು ಯಾವ ಕಾರಣಕ್ಕೆ ಹೋಗ್ಲಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಕೊನೆಗೆ ಕುಮಾರಸ್ವಾಮಿಯವರು ಎಲ್ಲವನ್ನು, ಅಂದ್ರೆ ತಮ್ಮ ಸ್ವಾಭಿಮಾನ, ಇನ್ನೊಂದು ಮಗದೊಂದು ಎಲ್ಲವನ್ನೂ ಕೂಡ ಬದಿಗಿಟ್ಟು ಯಾರ ವಿರುದ್ಧ ವಾಕ್ಪ್ರಹಾರವನ್ನು ನಡೆಸ್ತಾ ಇದ್ರೋ ಅವ್ರ ಮನೆಗೇ ಸೀದಾ ಹೋಗಿ ಅವರ ಮುಂದೆ ಅವರು ಬೇಡ್ಕೊಂಡು ಬಿಟ್ರು ಅಥವಾ ಕೇಳ್ಕೊಂಡ್ರು, ದಯವಿಟ್ಟು ನೀವು ಸ್ಪರ್ಧಾ ಕಣದಿಂದ ಹಿಂದೆ ಸರೀರಿ ಅಂತ. ಸುಮಲತಾ ಅಂಬರೀಶ್ ಅವರು ಕೂಡ ಅಂಥದ್ದೊಂದು ದಿನಕ್ಕೋಸ್ಕರ ಕಾಯ್ತಾ ಇದ್ರು. ಹೀಗಾಗಿ ಕೊನೆಗೆ ಸುಮಲತಾ ಅಂಬರೀಶ್ ಅವರು ಅದಕ್ಕೂ ಕೂಡ ತಲೆ ಬಗ್ಗಿಸಿದ್ರು. ಕುಮಾರಸ್ವಾಮಿಯವರೇ ಸ್ವತಃ ಮನೆಗೆ ಬಂದ ಮೇಲೆ ಇನ್ನು ಹಠವನ್ನ ಸಾಧಿಸಿದ್ರೆ ಅದು ದ್ವೇಷ ರಾಜಕಾರಣದ ರೂಪವನ್ನು ಪಡೆಯುತ್ತೆ ಅಂತ ಹೇಳಿ, ಹೀಗಾಗಿ ಸುಮಲತಾ ಅಂಬರೀಶ್ ಕುಮಾರಸ್ವಾಮಿಯವರ ಬೆಂಬಲಕ್ಕೆ ನಿಲ್ಲುವಂತ ನಿರ್ಧಾರವನ್ನು ತೆಗೆದುಕೊಂಡ್ರು. ಅಂತಿಮವಾಗಿ ಎಲ್ಲ ಕಾರಣಗಳಿಗಾಗಿ ಸುಮಲತಾ ಅಂಬರೀಶ್ ಹಿಂದೆ ಸರಿದಿದ್ದಾರೆ. ಮುಂದೆ ಒಂದು ರಾಜ್ಯಸಭಾ ಮೆಂಬರ್ ಆಗಬಹುದು ಅಥವಾ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರಬಹುದು. ಸದ್ಯ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವಂತ ಸ್ಥಿತಿಯಲ್ಲಂತೂ ಸುಮಲತಾ ಅಂಬರೀಶ್ ಇಲ್ಲವೇ ಇಲ್ಲ. ಹೀಗಾಗಿ ರಿಸ್ಕ್ ಬೇಡ ಎನ್ನುವಂತ ನಿರ್ಧಾರಕ್ಕೆ ಸುಮಲತಾ ಅಂಬರೀಶ್ ಬಂದಿದ್ದಾರೆ. ಸದ್ಯದಲ್ಲೇ ಅವರು ಬಿಜೆಪಿಗೂ ಕೂಡ ಸೇರ್ಪಡೆ ಆಗ್ತಿದ್ದಾರೆ. ಇಲ್ಲಿವರೆಗೆ ಪಕ್ಷೇತರ ಎನ್ನುವಂತ ಪಟ್ಟ ಇತ್ತು, ಆದರೆ ಇದೀಗ ಒಂದು ಪಾರ್ಟಿ ಅಡಿಯಲ್ಲಿ ಸುಮಲತಾ ಅಂಬರೀಶ್ ಬರ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ಏನೆಲ್ಲ ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಸುಮಲತಾ ಅಂಬರೀಶ್ ಅವರೇ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಳೆದ ಬಾರಿಯ ಚುನಾವಣೆಯನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ, ಎಷ್ಟರ ಮಟ್ಟಿಗಿನ ವಾಕ್ಪ್ರಹಾರ, ಪರಸ್ಪರ ವಾಗ್ದಾಳಿ, ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ನ ನಾಯಕರು ಸುಮಲತಾ ಅಂಬರೀಶ್ ಅವರಿಗೆ ಏನೆಲ್ಲ ಅಂದ್ಬಿಟ್ಟಿದ್ರು ಅಂತ. ಜೋಡೆತ್ತಲ್ಲ ಕಳ್ಳೆತ್ತು, ಗಂಡ ಸತ್ತು ಸ್ವಲ್ಪ ದಿನಕ್ಕೆ ರಾಜಕಾರಣ ಬೇಕಾ, ಹಾಗೆ ಹೀಗೆ, ಮನೆ ಹೋದ್ರೆ ಒಂದು ಲೋಟ ನೀರು ಕೊಡೋದಿಲ್ಲ, ಹೀಗೆ ಮನಸ್ಸಿಗೆ ಬಂದ ಹಾಗೆ JDS ನಾಯಕರು ಅವರನ್ನ ಜರಿದಿದ್ರು, ಅವರ ವಿರುದ್ಧ ವಾಕ್ಪ್ರಹಾರವನ್ನು ನಡೆಸಿದ್ರು. ಅದೆಲ್ಲವೂ ಕೂಡ Sumalatha ambareesh ಅವರಿಗೆ ಎಲ್ಲ ಹಂತದಲ್ಲೂ ಕೂಡ ಪ್ಲಸ್ ಆಗ್ತಾ ಹೋಗಿತ್ತು. ಆದರೆ ಈಗ ಯಾರು ಅವರ ವಿರುದ್ಧ ವಾಕ್ಪ್ರಹಾರ ನಡೆಸಿದ್ರು, ಯಾರು ಅವರ ವಿರುದ್ಧ ಕೀಳು ಮಟ್ಟದ ಪದಪ್ರಯೋಗವನ್ನ ಮಾಡಿದ್ರೋ ಅವರಿಗೆ ಬೆಂಬಲ ಕೊಡುವಂತ ಪರಿಸ್ಥಿತಿ ಬಂದುಬಿಟ್ಟಿದೆ. ಅದಕ್ಕೆ ಹೇಳೋದು ರಾಜಕಾರಣ ಅಂತ. ಯಾವಾಗ ಏನಾಗುತ್ತೆ, ಯಾರ್ಯಾರಿಗೆ ಯಾವ ಪರಿಸ್ಥಿತಿ ತಲೆದೋರುತ್ತೆ ಒಂದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯ Sumalatha ambareesh ಅವರ ಪರಿಸ್ಥಿತಿಯು ಕೂಡ ಹಾಗೆ ಆಗಿದೆ. ಕೊನೆಗೂ ಬಿಜೆಪಿಗೆ ಸೇರ್ಪಡೆ, JDSಗೆ ಬೆಂಬಲ ಅಥವಾ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಎನ್ನುವಂಥ ಪರಿಸ್ಥಿತಿ ಬಂದು ಬಿಟ್ಟಿದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Sumalatha ambareesh ಅವರಿಗೆ ಇದು ರಾಜಕಾರಣದಲ್ಲಿ ಪ್ಲಸ್ ಆಗುತ್ತಾ ಅಥವಾ ಮೈನಸ್ ಆಗುತ್ತಾ ಅನ್ನೋದನ್ನು ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Thank you.